ಪರವಾಗಿ ಆದರದ ಸ್ವಾಗತ ಸುಸ್ವಾಗತ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜೆ ಎಂ ರಾಜಶೇಖರ್ ಮಾತಾಡೋದು ranebennuru. ಇತ್ತೀಚೆಗೆ ಈ cinemaa ರಂಗದ ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇರ್ತೀವಲ್ಲ, ದರ್ಶನ್ ಹಂಗಂದರು, ಸುದೀಪ್ ಹಿಂಗಂದರು, ಇಂಥ ಎಲ್ಲ ಗಲೀಜುಗಳನ್ನ ಹೊರಗಿಟ್ಟು ನೋಡಿದಾಗ ನನಗೊಂದು ಖುಷಿಯಾಗಿದೆ ಏನಂದರೆ ಯಶ್ ಅವರ ಸಾಮಾಜಿಕ ಬದ್ಧತೆ. ಒಬ್ಬ ಕಲಾವಿದರಾಗಿ ಕೋಟಿಗಟ್ಟಲೆ ದುಡ್ಡನ್ನು ಸಂಪಾದನೆ ಮಾಡುವಂಥ ಇಬ್ಬರು ಆ ದಂಪತಿಗಳು ಕೋಟಿಗಟ್ಟಲೆ ಖರ್ಚು ಮಾಡಿ ರೈತರಿಗೆ ನೀರನ್ನು ತಂದು ಕೊಡುವಂತಹ ಒಂದು ಕೆಲಸ, ಭಗೀರಥ ಕೆಲಸ ಅಂತ ಮಾಡ್ತಾಯಿದ್ದಾರೆ. ಅಂಥ ಒಬ್ಬ ಉಚ್ಚ ಮನಸ್ಸಿನ ವಿಶಾಲ ಮನೋಭಾವದ ಒಬ್ಬ ಹೃದಯವಂತ ನಟನನ್ನು ಆತನ ಕಾರ್ಯಕ್ಕೆ ಕಲ್ಲು ಒಗೆಯುವಂಥದ್ದು ಮಾಡಿದ್ರಲ್ಲ, ಅದು ತುಂಬ, ಅದು ನಮ್ಮ ನೀಚತನ ಅನ್ನೋದು ಅಲ್ಲದೇ ಬೇರೆ ಏನೋ ಅನಿಸೋದಿಲ್ಲ ಅನ್ಕೋತೀನಿ. ಒಳ್ಳೇದು ಮಾಡೋದು ತಪ್ಪ ಅಲ್ಲ ರೀ. ಇಡೀ ನಾಡಿನ ಜನರ ಅಭಿಮಾನ, ಅದು ಇದು ಹಣ ಗಿಣ ಎಲ್ಲ ಸಂಪಾದನೆ ಮಾಡಿದವ್ರು ತಾವು ಇಂಟರ್ನ್ಯಾಷನಲ್ ಹೋಟೆಲ್ ಕಟ್ಟಿಸ್ಕೊಂಡು ಉದಾಹರಣೆಗಳು ಬೇಕಾದಷ್ಟಿದ್ದಾವೆ. ನಾವು ಪ್ರೀತಿ ಕೊಟ್ವಿ ನಟರಿಗೆ, ಅಭಿಮಾನ ಕೊಟ್ಟು ತೋರಿಸಿದ್ವಿ, ನಮ್ಮ ಸುಖ ದುಃಖಗಳನ್ನು ಎಲ್ಲ ಬದಿಗಿಟ್ಟು ನಾವು ಹೊಟ್ಟೆಗೆ ರೊಟ್ಟಿ ಪಲ್ಯ ಅನ್ನ ಊಟ ಇಂಥದ್ದೆಲ್ಲ ಮಾಡದೆ ಹತ್ತು ರೂಪಾಯಿಗೆ ಸಿಗುವಂಥ ಮಂಡಕ್ಕಿ ಮಿರ್ಚಿ ತಿಂದು cinemaa ನೋಡಿದಂಥ ಕಾಲ ಒಂದು ಕಡೆ ಇದೆ. ಇವತ್ತಿಗೂ ಎಷ್ಟೋ ಮಕ್ಕಳು ಆ ಥರ ಮಾಡ್ತವೆ. ಅಂಥವ್ರಿಗೆ ಅಂಥ ಸಂದ ಇಂಥ ಸಂದರ್ಭದಲ್ಲಿ ನಮ್ಮದಿಂದ ಎಲ್ಲ ಕಿತ್ತುಕೊಂಡು ಹೋದವರು ತಾವು ಎಲ್ಲೆಲ್ಲೋ ದೇಶ ವಿದೇಶಗಳಲ್ಲಿ, ಹೊರ ರಾಜ್ಯಗಳಲ್ಲಿ ಏನು ಹೆಂಗಾದ್ರು ಏನು ದೊಡ್ಡ ಇದನ್ನು ಏನದು ಶ್ರೀಮಂತಿಕೆಗೆ ಏನು ಬೇಕೋ ಅದನ್ನೆಲ್ಲ ಸ್ಥಾಪನೆ ಮಾಡ್ಕೊಂಡಿದ್ದಾರೆ. kannada ಚಲನಚಿತ್ರರಂಗಕ್ಕಾಗಲಿ ಇಡೀ ಸಮಾಜಕ್ಕಾಗಲಿ ಏನೂ ಕೊಟ್ಟ ಉದಾಹರಣೆಗಳೇ ಇಲ್ಲ. ಅಂಥದ್ರಲ್ಲಿ ಒಬ್ಬ ಯಶ್ ಅನ್ನುವಂಥ ನಿಜಕ್ಕೂ ನಾನು ಆತನ ಅಭಿಮಾನಿ ಆಗಿಬಿಟ್ಟಿದ್ದೀನಿ. ಒಬ್ಬ ಒಳ್ಳೆಯ ನಮ್ಮ ranebennuru ಬಂದಾಗ ಕೂಡ ಅವ್ರನ್ನ ಭೇಟಿ ಆಗೋಕ್ಕಾಗಲಿಲ್ಲ, ಭೇಟಿ ಆಗಬೇಕಾಗಿತ್ತು ಅಂತ ನನಗನ್ಸಿದ್ದು ಹೌದು. ಅದೇನೇ ಇರಲಿ, ಒಬ್ಬ ಒಳ್ಳೆಯ ನಟನಿಗೆ ನನ್ನ ಕಡೆಯಿಂದ ಒಂದು ಹ್ಯಾಟ್ಸಾಪ್ ಹೇಳೇ ಹೇಳ್ತೀನಿ. ಅವರ ಒಳ್ಳೆಯ ಮನಸ್ಸಿಗೆ, ಒಳ್ಳೆಯ ಚಟುವಟಿಕೆಗಳನ್ನು ಮಾಡ್ತಾಯಿದ್ದಾರೆ. ಸಮಾಜದ ಜನರಿಗೆ, ಜನರ ಮೇಲೆ ಆಗುವಂತಹ ಅವರ ಕಷ್ಟ ಸುಖಗಳಲ್ಲಿ, ನೋವುಗಳಲ್ಲಿ ತಮ್ಮ ಪಾಲಿದೆ, ತಮ್ಮ ಜವಾಬ್ದಾರಿ ಇದೆ, ತಮ್ಮ ಕರ್ತವ್ಯ ಇದೆ, ತಮ್ಮ ಹೊಣೆಗಾರಿಕೆ ಇದೆ ಅನ್ನುವಂತಹ ಒಂದು ಬದ್ಧತೆಯನ್ನು ತೋರಿಸಿದ್ರಲ್ಲ, ಅದಕ್ಕೆ ಮತ್ತು ಯಶ್ ಅವರಿಗೆ ಅಭಿನಂದನೆಗಳನ್ನು ಹೇಳ್ತೇನೆ. ಮತ್ತು ಇವತ್ತು ಎಷ್ಟು, ಇವತ್ತು ಡೇಟು ಎಂಟು ಅಲ್ವಾ, ಎಷ್ಟು ಇವತ್ತು ಏಳು. ಅವರ ಪತ್ನಿ ಶ್ರೀಮತಿ ರಾಧಿಕಾ ಪಂಡಿತ್ ಯಶ್ ಅವರು, ಅವರಿಗೆ ಇವತ್ತು ಹುಟ್ಟಿದಬ್ಬ ಅಂತೆ. ಅವರಿಗೆ ನನ್ನ ಕಡೆಯಿಂದನೂ ಶುಭಾಶಯಗಳು. ಅವರ ಇಬ್ಬರೂ ದಂಪತಿಗಳು ಅವರ ಭವಿಷ್ಯ ತುಂಬ ಚೆನ್ನಾಗಿರಲಿ, ಆರೋಗ್ಯಕರವಾಗಿರಲಿ ಅಂತ ಹೇಳ್ತೇನೆ. ನಿಮ್ಮ ಆಶೀರ್ವಾದನೂ ಇರಲಿ. ಏಕೆಂದರೆ ದುಡಿದಿದ್ರಲ್ಲಿ ಎಷ್ಟೋ ಪಾಲನ್ನು ವಿದೇಶಗಳಲ್ಲಿ ಇಟ್ಟು, ಸ್ವಿಸ್ ಬ್ಯಾಂಕ್ನಲ್ಲಿಟ್ಟು ಮಜಾ ಮಸ್ತಿ ಮಾಡುವಂಥ ಎಷ್ಟೋ ಜನರನ್ನು ನಾವು ನಮ್ಮ ದಿನನಿತ್ಯದ ವ್ಯವಹಾರದಲ್ಲಿ ನೋಡ್ತಾ ಇದ್ದೇವೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಬದ್ಧತೆಯನ್ನು ತೋರಿಸುವಂಥ ಇಂಥ ಒಬ್ಬ ನಟನಿಗೆ ಇಡೀ ಸಮಾಜ, ಇಡೀ ಕನ್ನಡ ನಾಡಿನ ಜನ ಅವರ ಬೆಂಬಲಕ್ಕೆ ನಿಂತರೆ ಅದು ಹೆಚ್ಚು ಸೂಕ್ತ, ಅದು ನ್ಯಾಯ ಅಂತ ನಾನು ಹೇಳ್ತೇನೆ. ಅದಕ್ಕೋಸ್ಕರ ಎಲ್ರಿಗೂ, ಎಲ್ಲ ನಿಮ್ಮ ಎಲ್ಲರ ಪರಗೂ ಯಾರು ನನ್ನ ಈ ಮಾತುಗಳನ್ನ ಒಪ್ಕೋತೀರೋ ಒಪ್ಕೋತೀರೋ ಅವರಿಗೆ ನನ್ನ ಶುಭಾಶಯಗಳು. ಅವರು ranebennuru ಬಂದಾಗಿದ್ದರು, ಅಲ್ಲಿ ಕೆಲವೊಬ್ಬರಿಗೆ ಕೆಲವರಿಗೆ ಸನ್ಮಾನ ಮಾಡಿದರು. ಇಲ್ಲಿ ಅವರ ಅಭಿಮಾನಿಗಳ ಸಂಘ ಕೂಡ ranebennuru ಹುಟ್ಕೊಂಡಿದೆ. ತುಂಬ ಖುಷಿಯ ವಿಚಾರ. ಇಂಥ ಒಳ್ಳೆ ಒಳ್ಳೆಯ ಮನಸ್ಸು ಮಾಡೋ, ಒಳ್ಳೆಯ ಮನಸ್ಸಿನ, ಮೊಗ್ಗಿನ ಮನಸ್ಸಿನ ಒಳ್ಳೆಯ ಹುಡುಗನ ಈ ಕೆಲಸಕ್ಕೆ ಶುಭಾಶಯಗಳನ್ನು ಮತ್ತೆ ಕೋರ್ತಾ ಅವರ ಕೆಲವು ದೃಶ್ಯಗಳನ್ನು ನಿಮ್ಮ ಮುಂದೆ ಇಡ್ತೇನೆ. ನಮಸ್ಕಾರ.
ಇವರು ಎರಡು unique world records, two times Limca Book of Record, ಎರಡು ಸತ ಇಂಡಿಯಾ ತಮ್ಮ ಸೇವೆಯನ್ನು ಜನರ ಮುಂದೆ ಇಟ್ಟು ಖುಷಿಯಾಗಿ ಅತ್ಯಂತ ಇವರೇ ಧನ್ಯರು ಹಾಗೂ ಪರಿ ಪರಿಸರ ಪ್ರೇಮಿ ಕೂಡ ಹೌದು. ಜೋರ್ ಇವರು ಕಾರ್ತಿಕ್ ಕಾಟಿ ಅವರ ಪರಮ ಶಿಷ್ಯರು ಆಗಿದ್ದಾರೆ. ಎಸ್ ಸರ್, ಜೋರ್ ಚಪ್ಪಾಳೆ ಕೊಡ್ತಾ ಇದ್ದಾರೆ ಸರ್.